Guys, welcome back to my YouTube channel. So ಜಾಸ್ತಿ ದಿನ ಆಗಿತ್ತಲ್ಲ ವೀಡಿಯೋ ಮಾಡಿ, ಹಂಗೆ ವೀಡಿಯೋ ಮಾಡೋಣ ಅಂತ ಹೇಳ್ಬಿಟ್ಟು ನಮಗೂ hostel ಕೂತ್ಕೊಂಡಿದ್ದು ಇದು ಬೋರ್ ಆಗ್ತೈತಿ. ಯಾಕಪ್ಪ ಅಂತಂದರೆ ಎಕ್ಸಾಮ್ ಇತ್ತು ಗೈಸ್. ಓ ಈಗ ಇಷ್ಟಂತ ಓದೋದು, ಸೊ ಅದಕ್ಕೋಸ್ಕರ ಏನಾದರೂ ತಿನ್ಬೇಕು ಅನಿಸ್ತಾಯಿತ್ತು, ಅಂಗಡಿಗೆ ಹೋಗ್ತಾ ಇದ್ದೀನಿ. ಸೊ ಈಗ ಅಂಗಡಿಯಲ್ಲಿ ಹೋಗಿ ಏನು ತೊಗೊಂಬರ್ತೀವಿ ಮತ್ತು ಏನು ಮಾಡ್ತೀವಿ ಅನ್ನೋದನ್ನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಪ್ಲೀಸ್ ಯಾರಾದರೂ ಹೊಸ್ದಾಗಿ ನನ್ನ ವೀಡಿಯೋಸ್ ನೋಡ್ತಾಯಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮರೀದೆ. ಈಗ ಬಂದರೆ ಒಂದೊಂದು ಕೆಲಸ ಮಾಡಲ್ಲ, ಮನೆಗೆ
ನಮಗೆ ನಾಚಿಕೆ, ಮಾನ, ಮರ್ಯಾದೆ ಅನ್ನೋದು ಏನಾರ ಇದ್ದಿದ್ರೆ.
ಸೊಂಡಿಲೆಲ್ಲ ದೂರೋದ್ಲು. ಏನಕ್ಕಪ್ಪ ಅಂತಂದರೆ ಬಟ್ಟೆ ಕೊಟ್ಟಿದ್ದೀವಿ ಗೈಸ್, ಹಂಗೆ ಬಟ್ಟೆ ಇಸ್ಕೊಂಡು ಹೋಗ್ಬಿಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾಯಿದ್ದೀವಿ ಗೈಸ್. ಸೊ ಅಂಗಡಿಗೆ ಬಂದು ಏನು ಬೇಕೋ ಅದನ್ನು ಇಸ್ಕೊಂಡು ಹೋಗ್ತಾಯಿದ್ದೀನಿ. ಮನೆಗೆ ಹೋದ್ವಲ್ಲ, ಆ ಆಂಟಿ ಪಾಪ ಬಟ್ಟೆ ಹೊಲ್ದಿದ್ದಿಲ್ಲ. ಸೊ ಅಲ್ಲೇ ಹೋಗಿ ಒಂದು ಟೊಮೊಟೊ ಮತ್ತು ಏನು ಇದು ತಗೊಬಂದ್ಬಿಟ್ವಿ ಗೈಸ್, ಕೊತ್ತಂಬರಿ ಸೊಪ್ಪು ಮತ್ತು ಈರುಳ್ಳಿ ತಗೊಬಂದ್ಬಿಟ್ವಿ. ನಮ್ಮ ಕೇಳಿ ತಗೊಳ್ಳೋ ಅಭ್ಯಾಸ ಜಾಸ್ತಿ ಐತೆ ಗೈಸ್. ಮೈಗಡ್ ಬಿತ್ತು ತಗೊಂಡು ಮತ್ತೆ ಅಂಗಡಿಗೆ ಹೋದ್ವಿ ಗೈಸ್. ಅಂಗಡಿಗೆ ಹೋಗಿ ನೋಡಿ ಕಡಲೆಪುರಿ ಅದು ಇಸ್ಕೊಂಡೆ ಗೈಸ್. ನಿಮಗೆ ಅಂಗಡಿಗೆ ಹೋಗಿದ ತಕ್ಷಣ ಅಲ್ಲೇನೇ ಅಕ್ಕಿ ಏನಾದರೂ ಇದ್ದರೆ ಬಾಯಿಗೆ ಎತ್ತಾಕೊಳ್ಳೋ ಅಭ್ಯಾಸ ಇದ್ದರೆ ಕಮೆಂಟ್ ಮಾಡಿ ಗೈಸ್. ನೋಡಿ ನಾನಂತೂ ಹಾಕ್ಕೊತೀನಿ, ಅಕ್ಕಿ ತಿನ್ನಬಾರ್ದು ಆದರೂ ತಿಂತೀನಿ ಗೈಸ್, ಜಾಸ್ತಿ ತಿನ್ನಲ್ಲ, ತಿನ್ನೋದೇ ಇಲ್ಲ, ಅಂಗಡಿಗೆ ಹೋದಾಗ ಮಾತ್ರ. ಸೊ ಅಂಗಡಿಯಿಂದ ಬಂದ್ಬಿಟ್ವಿ ಗೈಸ್ ನಾವು. ಸೊ ಇದು ನೋಡಿ ಆ್ಯಪಲ್, ಆ್ಯಪಲ್ ಅಲ್ಲ ಗೈಸ್, ಇದು ಟೊಮೊಟೊ ಅಂದ್ಬಿಟ್ರ ನೀವು? ಸೊ ಇದು ನೋಡಿ, ಇದೇನಪ್ಪ ನಿಮ್ಗೆ ಗೆಸ್ ಮಾಡ್ತೀರಾ ನೀವು? ಇದು ಅಲ್ಲಿ ಈಚೆ ಬೆಳೆದಿರ್ತಾರಲ್ಲ ಶೋ ಗಿಡ ಹತ್ರ, ಗೊತ್ತು ತಾನೆ? ಅದು ಇದು ಅಲ್ಲ ಗೈಸ್, ಇದು ಕೊತ್ತಂಬರಿ ಸೊಪ್ಪು. ಇದೇನು ಗೊತ್ತಾ ಗೈಸ್, ಬಾಯಲ್ಲಿ ಇಕ್ಕಿದ್ರೆ ಏನು ಬರುತ್ತೆ? ನೀರು ಬರುತ್ತೆ ಗೈಸ್. ಹೊಡಿದೆ ಅಳಿಸ್ತಾರಲ್ಲ ಅದು, ಇದು ಹೊಡಿದೆ ಅಳಿಸೋದು ಯಾವ್ದು ಹೇಳು? ಈರುಳ್ಳಿ ಮಾತ್ರ. ಸೊ ಇವನ್ನೆಲ್ಲ ಕ್ಲೀನಾಗಿ ವಾಶ್ ಮಾಡ್ಕೋಬೇಕು ಗೈಸ್, ಇಲ್ಲಾಂದರೆ ಹಂಗೆ ತಿಂದರೆ ಹೊಟ್ಟೆಯಲ್ಲಿ ಕೆಮಿಕಲ್ಸ್ ಸೇರಿಕೊಂಡು ಬೇರೆ ಬೇರೆ ಪ್ರಾಬ್ಲಮ್ಸ್ ಆಗುತ್ತೆ. ಸೊ ನಂಗೆ ನೆನಪಿಲ್ಲ ಗೈಸ್, ಅದಕ್ಕೆ ಈರುಳ್ಳಿನ ಕಟ್ ಮಾಡ್ಕೊಂಡ್ಬಿಟ್ಟೆ, ಏನು ಬೇಜಾರು ಮಾಡ್ಕೊಬೇಡಿ. ಸೊ ಇದರಿಂದ ನಾವು ಏನು ಮಾಡ್ತೀವಿ ಅನ್ನೋದನ್ನು ನೋಡಿ. ಇದನ್ನು ಈ ಥರ ಕಟ್ ಮಾಡ್ಕೋಬೇಕು ಚಿಕ್ಕ ಚಿಕ್ಕ ಪೀಸಾಗಿ. ಇದು ಚಾಕು ಒರೆಯಲ್ಲ ಗೈಸ್, ಏನು ಮಾಡೋಕ್ಕಾಗಲ್ಲ, ಅಡ್ಜಸ್ಟ್ ಮಾಡ್ಕೋಬೇಕೆಲ್ಲ, ಮನೆ ಅಲ್ವಲ್ಲ. ಸೊ ಅದಕ್ಕೋಸ್ಕರ ಈ ಟೊಮೊಟೊ ನೋಡಿದ್ರೆ ಪಾರಂ ಟೊಮೊಟೊ ಥರ ಐತೆ ಗೈಸ್. ಏನು ಮಾಡೋದು ಒಬ್ಬ ನೋಡಿ, ಎಷ್ಟು ದಪ್ಪ ಎಷ್ಟು ಮಂದ ಐತೆ ಇದು. ಇದ್ರ ಹೆಸ್ರೇನೋ ಗೊತ್ತಿಲ್ಲ, ಬಟ್ ಟೊಮೊಟೊ ಅಂತ ಮಾತ್ರ ಗೊತ್ತು ಗೈಸ್. ಗೈಸ್, ಈ ಥರ ಕಟ್ ಮಾಡ್ಕೋಬೇಕು ಎಲ್ಲ ಚಿಕ್ಕ ಚಿಕ್ಕ ಪೀಸಾಗಿ. ನೋಡಿ, ಇದು ಇಷ್ಟು ಐಟಮ್. ಹಾ, ಎಷ್ಟು ಚೆನ್ನಾಗಿ ಕಾಣಿಸ್ತೈತಲ್ಲ. ಏನಕ್ಕೆ ಅಂತ ನೋಡ್ಕೊತ ಇದ್ದೀರಲ್ಲ, ಅಂದರೆ ಏನು ಕವರ್ ತೊಗೊಂಡ್ಬಿಟ್ಟಿದ್ದಾರೆ, ಏನು ಕವರು ಅಂತನ. ಸೊ ಬಟ್ಲಿಲ್ಲ ಗೈಸ್, ಏನು ಮಾಡೋದು ಹಾಸ್ಟ್ಲಲ್ಲಿ, ಏನು ಪಾತ್ರೆಗಳಿರುತ್ತಾ? ಸೊ ಅದಕ್ಕೋಸ್ಕರ ಈ ಕವರ್ನ ಹೆಂಗೆ ಯೂಸ್ ಮಾಡ್ಕೊತೀವೋ ನೋಡಿ. ನೋಡಿ ಗೈಸ್, ಈ ಥರ ಹಾಕೋಬೇಕು. ಅಂದರೆ ಈ ಕವರ್ಗೆ ಹಿಂಗೆ ಹಾಕ್ಕೊಂಡಿದ್ದೀವಿ, ಬಟ್ಲಿ ಇಲ್ವಲ್ಲ, ಸೊ ಅದಕ್ಕೋಸ್ಕರ. ಮತ್ತು ಮಿಕ್ಸರ್ ಇದಕ್ಕೆ ಎಷ್ಟಾಗುತ್ತೋ ಅಷ್ಟು. ಸೊ ಹೋಗಿದ್ದೋಯ್ತು ನೋಡಿ. ಇದನ್ನ ಹಿಂಗೆ ಹಿಡ್ಕೋಬೇಕು
అన్నం తినాలని ఉంటుంది కానీ తినలేం.
ನೋಡಿ, ಎಷ್ಟು ಚೆನ್ನಾಗಿ ಒಳಗಡೆ ಹೋಗ್ಬಿಡ್ತಲ್ಲ. ನನಗೆ ಅನ್ಸಿದ್ದು ಏನಪ್ಪ ಅಂತಂದರೆ, ಇರೋದ್ರಲ್ಲಿ ಏನಾಯ್ತೋ ಅದರಲ್ಲಿ ಅಡ್ಜಸ್ಟ್ ಮಾಡ್ಕೊಂಡು ಬರಬೇಕು ಗೈಸ್, ಅದೇ ಜೀವನ. ಸೊ ಹಿಂಗೆ ಮಿಕ್ಸ್ ಮಾಡಿಕೊಂಡು ಇವಾಗ ನಾನೆಲ್ಲ ಕೊಯ್ಕೊಂಡಿದ್ದೀನಲ್ಲ, ಅವನ್ನೆಲ್ಲ ಒಂದೊಂದೇ ಹಾಕ್ಕೋಬೇಕು. ನೋಡಿ, ಇವಾಗ ಫಸ್ಟ್ ನಾನು ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಪಕ್ಕ ಉರಿ ಆಗುತ್ತೆ ಗೈಸ್ ಕೈಗಳು. ಮತ್ತು ಟೊಮೊಟೊ. ಏನು ತಪ್ಪಾಗಿ ಅನ್ಕೋಬೇಡಿ, ಕ್ಲೀನಾಗಿ ವಾಶ್ ಮಾಡಿದ್ವಿ ಕವರ್ನ, ಹಂಗೆ ತಿನ್ಬಿಡ್ತಾರೆ ಅನ್ಕೊಂಡ್ಬಿಟ್ಟಿದ್ದೀರಲ್ಲ ನೀವು. ಸೊ ಇಲ್ಲ, ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊತ ಇದ್ದೀವಿ. ಒಂಚೂರು ಹಾಕೊಂಡು ಫುಲ್ಲು ಹಾಕೊಂಡ್ಬಿಡ್ತೀವಿ. ಇದು ಈರುಳ್ಳಿ. ಆಹಾ, ಸ್ಮೆಲ್ಲೇ ಒಂಥರ ಹೊಟ್ಟೆ ತುಂಬೋದಂಗೆ ಫೀಲ್ ಆಗ್ತಿದೆ ಗೈಸ್. ಕಟ್ ಮಾಡಿಬಿಡ್ತೀನಿ. ಈ ಥರ ಕಲಿಸ್ಕೋಬೇಕು. ಸೊ ಬೇಲ್ಪುರಿ ರೆಡಿ ನೋಡಿ, ಎಷ್ಟು ಚೆನ್ನಾಗಿ ಬಂದಾಯಿತು. ಬನ್ನಿ ಎಂಜಾಯ್ ಮಾಡ್ತಾ ತಿನ್ನೋಣ. ಬಾಯ್ ಬಾಯ್.